ಮಂಡ್ಯ ಜಿಲ್ಲೆಯ ನಾಗಮ ನಾಗಮಂಗಲದಲ್ಲಿ ನಡೆದಂಥ ಘಟನೆ ಅತ್ಯಂತ ಅಕ್ಷಮ್ಯ ಅಪರಾಧವಾದ್ದು ಇದನ್ನ ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ ರಾತ್ರಿ ಸುಮಾರಿಗೆ ಮಸೀದಿ ಎದುರುಗಡೆ ಬಂದ ತಕ್ಷಣವೇ ಮಸೀದಿಯಿಂದ ಕಲ್ಲು ತೂರಾಟ ಮತ್ತು ಪೆಟ್ರೋಲ್ ಬಾಂಬ್ಗಳನ್ನು ಎಸೆದಿದ್ದಾರೆ ಬಾಟಲ್ ಗಳನ್ನು ಎಸೆದಿದ್ದಾರೆ ಗಣಪತಿಯ ವಿಗ್ರಹಕ್ಕೂ ಕೂಡ ಧಕ್ಕೆ ಆಗಿದೆ ಅಂತನ್ನುವಂತಹದ್ದು ಸುದ್ದಿ ಇದೆ ಚಪ್ಪಲಿ ಎಸೆದಿದ್ದಾರೆ ಸೊ ಇದು ಯಾವ ಮಾನಸಿಕತೆ ತೋರಿಸುತ್ತೆ ಅಂತನ್ನುವಂತಹದ್ದು ಮುಸ್ಲಿಂ ಸಮಾಜ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು ನೀವು ಅಲ್ಲಾನ ಪೂಜೆ ಮಾಡ್ತೀರಿ ಓಕೆ ನಾವು ಯಾವುದೇ ಸಂದರ್ಭದಲ್ಲೂ ನಿಮ್ಮ ಹಬ್ಬದಲ್ಲಿ ಯಾವುದೇ ಗಲಾಟೆ ಮಾಡಿಲ್ಲ ಎಲ್ಲೂ ಗಲಾಟೆ ಆಗಿಲ್ಲ ಗಲಾಟೆ ಮಾಡುವುದೂ ಇಲ್ಲ ಆದರೆ ಇವತ್ತು ಗಣೇಶನ ಹಬ್ಬ ಇರಬಹುದು ಅಥವಾ ಹಿಂದೂಗಳ ಹಬ್ಬದಲ್ಲೇ ಗಲಾಟೆ ಆಗುವಂಥದ್ದು ಯಾಕೆ ಮಸೀದಿ ಎದುರುಗಡೆ ಬಂದ ತಕ್ಷಣವೇ ವಾದ್ಯವನ್ನ ಬಾರಿಸಬಾರ್ದು ಅಂತನ್ನುವಂಥದ್ದು ಎಲ್ಲಿ ಕಾನೂನಿಯಲ್ಲಿದೆ ಕುರಾನ್ದಲ್ಲಿ ಏನಾದರೂ ಬರ್ತಿದೆಯಾ ಸೊ ಸಂವಿಧಾನದಲ್ಲಿ ಏನಾದರೂ ಬರ್ದಿದ್ಯಾ ರಸ್ತೆ ಮೇಲೆ ಹೋಗ್ತಾ ಇರುವಂತ ಮೆರವಣಿಗೆ ಅದು ಮಸೀದಿ ಮುಂದೆ ಅಲ್ಲ ಇಡೀ ಊರು ತುಂಬೆಲ್ಲ ಮನೆ ಮುಂದೆ ಅಂಗಡಿ ಮುಂದೆ ದೇವಸ್ಥಾನ ಮುಂದೆ ಎಲ್ಲಾ ಮುಂದೆ ಹೋಗುತ್ತಲ್ಲ ವಾದ್ಯ ಸಹಿತ ಹೋಗುತ್ತಾ ಇರುವಂತಹದ್ದು ತಡೆಯುವಂತಹ ಪ್ರಕ್ರಿಯೆ ಎಲ್ಲೂ ಆಗಬಾರದು ಇದು ವಾದ್ಯದ ಸಂಬಂಧಪಟ್ಟಾಗ ನಡೆದಂತಹ ಘಟನೆಯನ್ನ ನಾನು ಖಂಡಿಸ್ತಾ ಇದ್ದೀನಿ ಹೋದ ವರ್ಷ ಹೋದ ವರ್ಷ ಇದೇ ಮಸೀದಿ ಅದು ಗಲಾಟೆ ಆಗಿದೆ ಸೊ ಜಿಲ್ಲಾ ಉಸ್ತುವಾರಿ ಮಂತ್ರಿ ಚರಾಯ ಸ್ವಾಮಿ ಅವರು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಎಸ್ ಪಿ ಅವರು ಯೋಚನೆ ಮಾಡಬೇಕಾಗಿತ್ತು ಪೊಲೀಸರ ವೈಫಲ್ಯ ಸರ್ಕಾರದ ವೈಫಲ್ಯ ಇದು ಮತ್ತು ಇದು ಪೂರ್ವ ಯೋಜಿತವಾದಂತಹ ಗಲಭೆ ಇದು ಪ್ರೀಪ್ಲಾನ್ಡ್ ಇದೆ ಇದು ಅವ್ರ ಕೈಯಲ್ಲ ಮಸೀದಿಯೊಳಗೆ ಕಲ್ಲು ಹೇಗೆ ಬಂತು ಮಸೀದಿ ಪ್ರಾರ್ಥನಾ ಸ್ಥಳದಲ್ಲಿ ಕಲ್ಲು ಬಾಟಲ್ಗಳು ಪೆಟ್ರೋಲ್ ಪಾಂಪ್ಗಳು ಹೇಗೆ ಬಂತಲ್ಲಿ ಸೊ ಅಷ್ಟು ನಿರ್ಲಕ್ಷ್ಯ ಆಗಿ ಅದು ಇದು ಚಲೋರಾಯ್ ಸ್ವಾಮಿ ಅವರದ್ದೇ ಕುಕೃತ್ಯ ಅಂತವಂತ ಹೇಳ್ತೀನಿ ಚಲೋರಾಯ್ ಸ್ವಾಮಿ ಇದಕ್ಕೆ ಜವಾಬ್ದಾರಿ ಇದು ನೀವು ಉಸ್ತುವಾರಿ ಮಂತ್ರಿ ಇದ್ದೀರಿ ನೀವು ಅಲ್ಲಿಯ ಎಮ್ ಎಲ್ ಎ ಇದೀರಿ ಸೊ ನಿಮಗೆ ಅದು ಹೇಗೆ ಗೊತ್ತಾಗಲಿಲ್ಲ ಹೋದ ಬಾರಿನೇ ಆಗಿದೆ ಗಲಾಟೆ ಈ ಬಾರಿ ಎಚ್ಚರಿಕೆ ವಹಿಸಿ ಆ ಮಸೀದಿ ಎದುರು ಕಡೆಗೆ ಸಾಕಷ್ಟು ರೀತಿಯ ಅಲ್ಲಿ ಬಂದೋಬಸ್ತ್ ಮಾಡಬೇಕಾಗಿತ್ತು ಮತ್ತು ಪೂರ್ವಭಾವಿಯಾಗಿ ಸಭೆ ಶಾಂತಿ ಸಭೆಯನ್ನ ಮಾಡಿ ಸಂಧಾನ ಮಾಡಬೇಕಾಗಿತ್ತು ಅದು ಮಾಡಿಲ್ಲ ಸೊ ಇದು ವ್ಯವಸ್ಥಿತವಾಗಿ ಒಂದು ಕುಕೃತ್ಯ ನಡಿತ ನಡೆದಿದೆ ಇದನ್ನ ನಾನು ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ ಅಷ್ಟೇ ಅಲ್ಲ ಇವತ್ತು ಆ ಯಾರು ಘಟನೆ ಯಾರು ಕಿಡಿಗೇಡಿ ಕಾರಸ್ಲಿಮ್ರಿದ್ದಾರೆ ಅವರನ್ನ ಸರಿಯಾಗಿ ಹದ್ದು ಬಸ್ ನಲ್ಲಿ ಇಡ್ಲಿಲ್ಲ ಇಡೀ ಸಮಾಜಕ್ಕೆ ದೊಡ್ಡ ಕಳಂಕವನ್ನ ಬರುತ್ತೆ ಗಣಪತಿ ಮೇಲೆ ಇವತ್ತು ಚಪ್ಪಲಿ ಎಸುತ್ತೀರಿ ನೀವು ನಮ್ಮ ದೇವರ ಮೇಲೆ ಚಪ್ಪಲಿ ಎಸುತ್ತೀರಿ ನೀವು ಸೊ ಇದು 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 ಸುಲಭವಾಗಿ ಇದು ನಾವು ಗಂಭೀರವಾಗಿ ತಗೋತೀವಿ ನಾನು ಹೇಳೋದು ಮಂಡ್ಯ ಜಿಲ್ಲೆಯಲ್ಲಿ ಇರುವಂತಹ ಮುಸ್ಲಿಂ ಸಮಾಜವನ್ನ ಬಹಿಷ್ಕಾರ ಹಾಕಬೇಕು ಹಿಂದೂ ಸಮಾಜ ಇದರ ಇದನ್ನ ಇದನ್ನು ಯಾವತ್ತೂ ಕ್ಷಮೆ ಮಾಡುವುದಿಲ್ಲ ಸೊ ನಮ್ಮ ದೇವರ ಬಗ್ಗೆ ನೀವು ಇಷ್ಟು ಆ ಅಸಭ್ಯವಾಗಿ ಅಶ್ಲೀಲವಾಗಿ ನಡ್ಕೊಂಡಿದ್ದು ಹಿಂದೂ ಸಮಾಜ ಸಹನೆ ಮಾಡೋದಿಲ್ಲ ಅಂತ ನೆನಪಿಟ್ಕೊಳ್ಳಿ ಪ್ರಥಮ ಪೂಜಕ ನಮ್ಮ ನಮ್ಮ ಸಮಾಜದಲ್ಲಿ ನಮ್ಮ ದೇಶ ನಮ್ಮ ದೇಶದಲ್ಲಿ ಸಾವಿರಾರು ವರ್ಷದಿಂದ ಗಣೇಶನನ್ನ ಪ್ರಥಮ ಪೂಜೆ ಮಾಡಿ ನಾವು ಎಲ್ಲ ಕಾರ್ಯವನ್ನ ಮಾಡುವಂತ ಆ ಗಣೇಶನ ಮೇಲೆ ನೀವು ಚಪ್ಪಲಿ ಕಲ್ಲನ್ನು ಎಸೆದಿದ್ದಾರೆ ಅಂದ್ರೆ ಇದಕ್ಕೆ ಕ್ಷಮೆ ಇಲ್ಲ ಇದಕ್ಕೆ ಕ್ಷಮೆ ಇಲ್ಲ ಅಂತ ಅಂತನ್ನುವಂತದ್ದು ನಾನು ಹೇಳ್ತಾ ಇದ್ದೀನಿ ಇದನ್ನ ಇಡೀ ಕರ್ನಾಟಕದಲ್ಲಿ ಉಗ್ರವಾದಂತ ಹೋರಾಟವನ್ನ ಮಾಡುತ್ತಿ ಮಾಡ್ತೀವಿ ಅನ್ನುವಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನೂ ಕೂಡ ಇವತ್ತಿಲ್ಲ ನಾಳೆ ಇವತ್ತು ನಾನು ಹಾವೇರಿ ಹೊರಟಿದ್ದೀನಿ ನನಗೂ ಆ ಹಾವೇರಿಯ ಜಿಲ್ಲೆಯ ರಟ್ಟಿಹಳ್ಳಿಯಲ್ಲಿ ನನಗೆ ಬ್ಯಾನ್ ಮಾಡಿದ್ದಾರೆ ಹಿಂದೂ ವಿರೋಧಿ ಸರ್ಕಾರ ಇದು ಸೊ ನಾನು ನಾಳೆ ಅಥವಾ ನಾಡದ್ದು ನಾಗಮಂಗಲಕ್ಕೆ ನಾನು ಹೋಗ್ತೀನಿ ಅಂತ ಅಂತನ್ನುವಂತದ್ದು ಸ್ಪಷ್ಟವಾಗಿ ಹೇಳ್ತೀನಿ ಇದನ್ನ ನಾವು ಎಂದೂ ಕ್ಷಮೆ ಮಾಡೋದಿಲ್ಲ ಚಲೋರಾಯ ಸ್ವಾಮಿ ಅವರು ರಾಜೀನಾಮೆ ಕೊಡಬೇಕು ಇದು ಇದಕ್ಕೆ ಅಂತನ್ನುವಂತ ಹೇಳ್ತಾ ಇದೆ